ಎಸ್ ಭರತ್ ಕುಮಾರ್ ಬೆನಕ ಗೋಲ್ಡ್ ಕಂಪನಿಯ ಸಂಸ್ಥಾಪಕ. ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕನಕಪುರದಲ್ಲಿ ಹುಟ್ಟಿದ ಭರತ್ ಕುಮಾರ್ ಪ್ರಾಥಮಿಕ ಶಿಕ್ಷಣವನ್ನ ಅಲ್ಲಿಯೇ ಪಡೆದು ನಂತರ ಬೆಂಗಳೂರಿನಲ್ಲಿ ಪ್ರೌಢ ಮತ್ತು ಪಿಯುಸಿ ಶಿಕ್ಷಣವನ್ನ ಪಡೆಯುತ್ತಾರೆ. ಚಿಕ್ಕಬಳ್ಳಾಪುರದ ಆದರ್ಶ ಕಾಲೇಜಿನಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ತಮ್ಮ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಹಣಕಾಸಿನ ತೊಂದರೆಯಾಗಿ ತಮ್ಮ ತಾಯಿಯ ಒಡವೆಯನ್ನ ಗಿರವಿ ಇಟ್ಟು ವಿದ್ಯಾಭ್ಯಾಸ ಮಾಡುತ್ತಾರೆ. ವಿದ್ಯಾಭ್ಯಾಸದ ನಂತರ ಒಡವೆಯನ್ನ ಬಿಡಿಸಿಕೊಳ್ಳುವುದಕ್ಕೆ ಹೋದಾಗ ಆ ಒಡವೆ ಹರಾಜಾಗಿರುವುದು ತಿಳಿಯುತ್ತದೆ. ಆಗಲೇ ಭರತ್ ಕುಮಾರ್ ನಿರ್ಧಾರ ಮಾಡುತ್ತಾರೆ, ನನ್ನ ಹಾಗೆ ಕಷ್ಟದಲ್ಲಿದ್ದು ಬಂಗಾರವನ್ನ ಗಿರವಿ ಇಟ್ಟವರು ತಮ್ಮ ಬಂಗಾರ ಕಳೆದುಕೊಳ್ಳಬಾರದು, ಅವರ ನೆರವಿಗೆ ತಾನು ನಿಲ್ಲಬೇಕೆಂದರೆ ಗೋಲ್ಡ್ ಕಂಪನಿ ತೆರೆಯಬೇಕು ಎಂದು ನಿರ್ಧರಿಸುತ್ತಾರೆ. ಅದರಿಂದ ಸಾಕಾರಗೊಂಡಿದ್ದೇ ಬೆನಕ ಗೋಲ್ಡ್ ಕಂಪನಿ ಎಂಬುದನ್ನ ಭರತ್ ವಿವರಿಸಿದ್ದಾರೆ. ಬೆನಕ ಗೋಲ್ಡ್ ಕಂಪನಿ ಸ್ಥಾಪನೆಯಾಗಿದ್ದ ದಿನಗಳನ್ನ ನೋಡೋದಾದ್ರೆ, 2020ರಲ್ಲಿ ಬೆನಕ ಗೋಲ್ಡ್ ಕಂಪನಿ ಸ್ಥಾಪಿಸಿದ ಭರತ್ ಕುಮಾರ್ ಕೇವಲ 5 ವರ್ಷದಲ್ಲಿ ದಕ್ಷಿಣ ಭಾರತದ ಹಲವು ರಾಜ್ಯಗಳಲ್ಲಿ ಶಾಖೆಗಳನ್ನು ತೆರೆದಿದ್ದಾರೆ. ಒಟ್ಟು 35 ಶಾಖೆಗಳು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, 300ಕ್ಕೂ ಹೆಚ್ಚಿನ ಸಿಬ್ಬಂದಿಗಳು ಕೆಲಸ ಮಾಡುತ್ತಿದ್ದಾರೆ. ದಕ್ಷಿಣ ಭಾರತಕ್ಕೆ ಸೀಮಿತವಾಗಿರುವ ಬೆನಕ ಗೋಲ್ಡ್ ಕಂಪನಿಯನ್ನ ಮುಂಬರುವ ದಿನಗಳಲ್ಲಿ ಭಾರತದಾದ್ಯಂತ ವಿಸ್ತರಿಸಿ 100 ಶಾಖೆಗಳನ್ನು ತೆರೆಯುವ ಗುರಿ ಇರಿಸಿಕೊಂಡಿದ್ದಾರೆ. ದಕ್ಷಿಣ ಭಾರತದ ನಂಬರ್ 1 ಗೋಲ್ಡ್ ಕಂಪನಿಯಾಗಿರುವ ಬೆನಕ ಗೋಲ್ಡ್ ಕಂಪನಿಯು ಚಿನ್ನದ ಕ್ರಾಂತಿಯನ್ನ ಮಾಡಿದೆ. ಕರ್ನಾಟಕ, ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಾದ್ಯಂತ ಶಾಖೆಗಳನ್ನು ಹೊಂದಿರುವ ಬೆನಕ ಗೋಲ್ಡ್ ಕಂಪನಿಯ ಪ್ರಧಾನ ಕಚೇರಿ ಬೆಂಗಳೂರಿನ ಬಸವನಗುಡಿಯ ಗಾಂಧಿ ಬಜಾರ್ ಸಮೀಪದ ನೆಟ್ಟಕಲ್ಲಪ್ಪ ವೃತ್ತದಲ್ಲಿದೆ. ಗಣಪತಿಯನ್ನ ಭಕ್ತಿಯಿಂದ ಆರಾಧಿಸುವ ಭರತ್ ಕುಮಾರ್ ತಮ್ಮ ಪುತ್ರನಿಗೆ ಬೆನಕ ಎಂಬ ಹೆಸರಿಡುವ ಅಪೇಕ್ಷೆ ಹೊಂದಿದ್ರು. ಆದರೆ ಕಾರಣಾಂತರದಿಂದ ಅದು ಸಾಧ್ಯವಾಗದಿದ್ದಕ್ಕೆ ಭರತ್ ಕುಮಾರ್ ತಮ್ಮ ಕನಸಿನ ಕಂಪನಿಗೆ ಯಾವುದೇ ವಿಘ್ನಗಳು ಎದುರಾಗಬಾರದೆಂದು ಅದೇ ಹೆಸರನ್ನಿಟ್ರು. ದೇವರ ಆಶೀರ್ವಾದ ಎಂಬಂತೆ ಗಣಪತಿ ದೇವಾಲಯದ ಮುಂಭಾಗದಲ್ಲೇ ಮೊದಲನೇ ಶಾಖೆ ಆರಂಭಿಸಲು ಅವಕಾಶ ದೊರೆಯಿತು. ಗಣಪತಿ ಮಾತ್ರವಲ್ಲದೆ ಭರತ್ ಕುಮಾರ್ ಕಲಿಯುಗದ ಕಾಮಧೇನು, ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಹಾಗೂ ತ್ರಿಮೂರ್ತಿ ಅವತಾರ ಗಾಣಗಾಪುರದ ಶ್ರೀ ದತ್ತಾತ್ರೇಯ ಸ್ವಾಮಿಯ ಆರಾಧಕರಾಗಿದ್ದು, ದೈವಕೃಪೆ ಇಲ್ಲದೆ ಯಾವುದೇ ಕೆಲಸದಲ್ಲೂ ಯಶಸ್ಸು ಪಡೆಯಲು ಸಾಧ್ಯವಿಲ್ಲ ಎಂದು ನಂಬಿದ್ದಾರೆ. ಹಲವು ಖ್ಯಾತನಾಮರ ರಾಯಭಾರತ್ವದಲ್ಲಿ ಯಶಸ್ಸು ಗಳಿಸಿರುವ ಸಂಸ್ಥೆಯ ನೂತನ ರಾಯಭಾರಿಯಾಗಿ ಯುವ ನಟಿ ರೀಷ್ಮಾ ನಾಣಯ್ಯ ಹೊಸ ಸ್ವರೂಪದ ಜಾಹೀರಾತುಗಳ ಮೂಲಕ ಯುವ ಜನರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ತಮ್ಮ ಜೀವನಾನುಭವದ ಬಗ್ಗೆ ಒಂದೆರಡು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ನನ್ನ ಹೆಸರು ಭರತ್ ಕುಮಾರ್ ಅಂತ, ಬೆನಕ ಗೋಲ್ಡ್ ಕಂಪ್ನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾತಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ನಾನು ಹುಟ್ಟಿದ್ದು ಕನಕಪುರದಲ್ಲಿ ಹುಟ್ಟಿರೋದು. ನಾನು ಕನಕಪುರದಿಂದ ಬೆಳೆದು ಬೆಂಗಳೂರಲ್ಲಿ ನನ್ನ ವಿದ್ಯಾಭ್ಯಾಸನ ಮುಗಿಸಿದ್ದೀನಿ. ಬೆಂಗಳೂರಲ್ಲಿ ಸುಮಾರು ಒಂದು ಟಿಲ್ PUC ತನಕ ನಾನು ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ದೀನಿ. ಆಫ್ಟರ್ವರ್ಡ್ಸ್ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಡಿಗ್ರಿನ ನಾನು ಮುಗಿಸಿ, ಅದಾದಮೇಲೆ ಒಂದು MCom ನಾನು ಬೆಂಗಳೂರಿನ ಆದರ್ಶ ಕಾಲೇಜಲ್ಲಿ ನಾನು ಮಾಡಿರೋದು. It's a very nice experience. ಅದಾದಮೇಲೆ ನಾನು ಈ ಬಿಸ್ನೆಸ್ಗೆ ಹೇಗೆ ಬಂದೆ, ಈ ಬಿಸ್ನೆಸ್ಸಿಂದ ನನ್ನ ಕಾರ್ಯವೈಖರಿಗಳು ಹೇಗಿತ್ತು ಅಂದರೆ, ಸುಮಾರು ಒಂದು 2016-17ರಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. So when I was in my MCom, ಒಂದು ತರ್ಡ್ ಸೆಮ್ ಫೀಸ್ ಕಟ್ಟೋದಕ್ಕೆ ತುಂಬ ಪ್ರಾಬ್ಲಮ್ ಆಗಿತ್ತು. ಆ ತರ್ಡ್ ಸೆಮ್ ಫೀಸ್ ಕಟ್ಟೋದಕ್ಕೆ I pledge my mother gold to the one some of one company. NBFCಲಿ ನಾನು ಪ್ಲೆಡ್ಜ್ ಮಾಡಿದ್ದೆ. ಆ NBFC pledge ಮಾಡಿರೋ ಮುಖಾಂತರ ತಿರ್ಗಾ ನಂದೆಲ್ಲ ಡಬಲ್ ಡಿಗ್ರಿ ಕಂಪ್ಲೀಟ್ ಆಗಿ ನಾನು ಆ ತಿರ್ಗಾ ಗೋಲ್ಡ್ನ ಬಿಡಿಸ್ಕೊಳ್ಳೋದು ಹೋಗೋದಾಗ, you know about education ಮಾಡ್ಬೇಕಾದ್ರೆ ಅದು ಇನ್ಕಮ್ ಸೋರ್ಸ್ ಇರಲ್ಲ. ಆಫ್ಟರ್ವರ್ಡ್ಸ್ ನಾನು ಇನ್ಕಮ್ ಸೋರ್ಸ್ಗಳನ್ನ ನಾನು ಜನ್ರೇಟ್ ಮಾಡಿಕೊಂಡು ಅದನ್ನು ಬಿಡಿಸ್ಕೊಳ್ಬೇಕು ಅಂತ ಹೋಗ್ತೀನಿ. ಆಗ ನಿಮ್ಮ ಗೋಲ್ಡ್ ಆ್ಯಕ್ಷನ್ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಅದರಿಂದ ನಾನೊಂದು ಬೇಜಾರಾಯಿತು. ಯಾಕೆಂದರೆ ಈ ಒಂದು ವರ್ಷದಲ್ಲಿ ಇಟ್ಟದಂಥ ಗೋಲ್ಡು ಮತ್ತು 7-8 ತಿಂಗಳಲ್ಲೇ ಆ್ಯಕ್ಷನ್ ಆಗೋಗ್ಬಿಟ್ಟಿದೆ. Because ಯಾಕೆಂದರೆ we are not paid the interest. ಇದರಿಂದ ಇಂಟ್ರೆಸ್ಟ್ ಬೆಳೆದು ಅದೊಂದು ಆ್ಯಕ್ಷನ್ಗೆ ಹೋಗ್ಬಿಟ್ಟಿತ್ತು. NPA ಮಾಡ್ಕೊಂಡು ಆ್ಯಕ್ಷನ್ ಮಾಡಿಬಿಟ್ಟಿದ್ರು. ಇದಾದಮೇಲೆ ಅವತ್ತೇ ನಾನು ಯೋಚನೆ ಮಾಡಿದೆ, ಒಂದು ಗೋಲ್ಡ್ ಕಂಪನಿನ ನಾನು ಮಾಡಬೇಕು, ಎಲ್ರಿಗೂ ಒಂದು ಈಕ್ವಲೆಂಟ್ ಅಮೌಂಟ್ನ ನಾನು ಕೊಡಬೇಕು ಅಂತ ಹೇಳಿ ನಿರ್ಧರಿಸಿ ಬೆನಕ ಗೋಲ್ಡ್ ಕಂಪ್ನಿನ ಓಪನ್ ಮಾಡಿದೆ. ಸೊ ಇದರಿಂದ ಸಾವಿರಾರು ಲಕ್ಷಾಂತರ ಗ್ರಾಹಕರು ಸದುಪಯೋಗ ಮಾಡ್ಕೊಂಡಿದ್ದಾರೆ. ಯಾರು ಅಡ ಇಟ್ಟಿರೋ ಗೋಲ್ಡ್ನ ಉಳಿಸ್ಕೊಳ್ಳೋಕ್ಕಾಗ್ದಿರ ಅಡ ಇಟ್ಟಿರೋ ಗೋಲ್ಡ್ನ ಆ್ಯಕ್ಷನ್ಗೆ ಹೋಗ್ತಾ ಇರುತ್ತೆ. ಆ ಗೋಲ್ಡ್ಗಳನ್ನ ನಾನು ಬಿಡಿಸಿ, ನಾವೇ ಅಮೌಂಟ್ ಪೇ ಮಾಡಿ, ನಾವೇ ಬಿಡಿಸಿ, ಆ ಮುಖಾಂತರವಾಗಿ ನಾನು ಒಂದು ಅವಾಗಲೇ ಒಂದು ಚಿನ್ನದ ಕ್ರಾಂತಿ ಮಾಡಲೇಬೇಕು ಅಂಥೇಳಿ, ಸೊ ರೆವಲ್ಯೂಷನರಿ ಆಗಲೇಬೇಕು ಗೋಲ್ಡಲ್ಲಿ ಅಂಥೇಳಿ ಅದೊಂದು ತುಂಬ ಚಾಲೆಂಜಿಂಗ್ ತೊಗೊಂಡು ಬೆನಕ ಗೋಲ್ಡ್ ಕಂಪ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ನಾವು it is in 35 branches. So all over 4 state we are covering. 4 state ನಾವು ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಈ ಬ್ರಾಂಚ್ಗಳನ್ನ ನಾವು ನೋಡಿಕೊಂಡು ಎಲ್ಲ ಜನಗಳಿಗೂ ಯಾರು ಆ್ಯಕ್ಷನ್ ಹೋಗ್ತಾರೆ, ಯಾರು ಇಂಟ್ರೆಸ್ಟ್ ಪೇ ಮಾಡಿರಲ್ಲ, ಬೆನಕ ಗೋಲ್ಡ್ ಕಂಪ್ನಿ ಫಸ್ಟು ಸ್ಟಾರ್ಟ್ ಆದಾಗ 2020ರಲ್ಲಿ ಬಸವನಗುಡಿಲಿ ಸ್ಟಾರ್ಟ್ ಆಯಿತು. ಆ ಬಸವನಗುಡಿ ಸ್ಟಾರ್ಟ್ ಆಗಿದ್ದಾದಮೇಲೆ ಒಂದು ಪರ್ಟಿಕ್ಯುಲರಾಗಿ ಸೊ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಚಾಲೆಂಜಸ್ಗಳು ನಿಮಗೂ ಗೊತ್ತು, ಸ್ಟಾರ್ಟಪ್ ಹೇಗಿರುತ್ತೆ, ಎಷ್ಟು ಹಾರ್ಡಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಮಗೆ ಇಮಿಡಿಯೇಟಾಗಿ ಒಂದು 25 ಲ್ಯಾಕ್ ಅಮೌಂಟ್ ಲಾಸ್ ಆಗಿಬಿಡ್ತು ಇನ್ the 1 month of ಪೀರಿಯಡಲ್ಲೇ. ಆವಾಗ ಎಷ್ಟೋ ಜನ ಹೇಳಿದ್ರು, ಇಲ್ಲ ಬೆನಕ ಗೋಲ್ಡ್ ಕಂಪ್ನಿ ಇರಲ್ಲ ಅಂತ. ಅದನ್ನೇ ಒಂದು ಚಾಲೆಂಜಸ್ ಆಗಿ ತೊಗೊಂಡು ನಾವು ಇಲ್ಲ, ಇನ್ನು ಮುಂದೆಗಡೆ ನಾವು ಈಗ ಇರಬಾರ್ದು ಅಂಥೇಳಿ ಒಂದು ಚಾಲೆಂಜಿಗೆ ತೊಗೊಂಡು ಇವತ್ತು 35 ಬ್ರಾಂಚ್ಗಳನ್ನ ಓಪನ್ ಮಾಡಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ 100 ಬ್ರಾಂಚ್ನ ಕಂಪ್ಲೀಟ್ ಮಾಡಬೇಕನ್ನೋ ಉದ್ದೇಶ ಕೂಡ ಇದೆ.
ಬೆನಕ ಗೋಲ್ಡ್ ಕಂಪನಿಯಲ್ಲಿ 300 ಸಿಬ್ಬಂದಿಗಳು ಕೆಲಸ ಮಾಡುತ್ತಿದ್ದೇವೆ. ಎಂಡಿಯವರಾದ ಭರತ್ ಕುಮಾರ್ ರವರು ಎಲ್ಲರ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಯಾರಿಗೆ ಯಾವುದೇ ಸಮಸ್ಯೆಯಾದರೂ ತಾವೇ ಸ್ವತಃ ಅದನ್ನು ಪರಿಹರಿಸಲು ಮುಂದಾಗುತ್ತಾರೆ. ಸಿಬ್ಬಂದಿಗಳ ಕಷ್ಟಕ್ಕೆ ಸ್ಪಂದಿಸುವುದೇ ನಿಜವಾದ ನಾಯಕನ ಗುಣ. ಸಾಮಾನ್ಯ ಉದ್ಯೋಗಿಯಾಗಿದ್ದ ನನ್ನನ್ನ ಸಿಒಒ ಸ್ಥಾನಕ್ಕೆ ಕೂರಿಸಿದ್ದಾರೆ. ಕೆಲಸಗಾರರಿಗೆ ಅವಕಾಶ ನೀಡುವ ಅವರ ಔದಾರ್ಯಕ್ಕೆ ಇದು ಸಾಕ್ಷಿ ಅಂತಾರೆ ಕಂಪನಿಯ ಸಿಒಒ.
ನಮಸ್ಕಾರ, ನನ್ನ ಹೆಸರು ನಾಗರಾಜನಂದ. ಇಲ್ಲಿ ಬೆನಕ ಗೋಲ್ಡ್ ಕಂಪನಿನಲ್ಲಿ ಸಿಒ ಆಗಿ ಕೆಲಸ ಮಾಡೋಕ್ಕೆ ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಭರತ್ ಸರು. ಅವರು ಹೆಂಗೆ ಅಂದರೆ, ಅವ್ರ ಹತ್ರ ಕೆಲಸ ಮಾಡೋರು ಆಲ್ಮೋಸ್ಟ್ ನಿಯರ್ಲಿ ಒಂದು 300 ಎಂಪ್ಲಾಯೀಸ್ ಇದ್ದೀವಿ ಆಲ್ the four states. ಪ್ರತಿಯೊಂದು ಎಂಪ್ಲಾಯೀಸ್ ಬಗ್ಗೆಯೂ ಅವ್ರಿಗೂ ಗಮನ ಕೊಟ್ಟು ಮಾತಾಡ್ತಾರೆ, ಎಲ್ಲರ ಬಗ್ಗೆಯೂ ಕೇರ್ ತೊಗೊಳ್ತಾರೆ. ಯಾರ್ಯಾರ ವಿಷಯ, ಒಂದು ಚಿಕ್ಕ ವಿಷಯ, ಒಂದು ಎಂಪ್ಲಾಯ್ಗೆ ಒಂದು ತೊಂದರೆ ಅಂದಿದ್ದನ್ನು ಅವ್ರ ಬಗ್ಗೆ ಕರೆಕ್ಟಾಗಿ ಕೇರ್ ತೊಗೊಂಡು ಅದನ್ನು ಸರಿ ಮಾಡೋಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಿರ್ತಾರೆ. ಸೊ ಬಿಗಿನಿಂಗಿಂದ ಒಂದು ಫೌಂಡೇಶನ್ ಬ್ಯಾಚಿಂದ ನಾವು ಬಂದಿರೋದ್ರಿಂದ ಈ ಆಪರ್ಚುನಿಟಿ ನಮಗೆ ಕೊಟ್ಟಿದ್ದಾರೆ. ಇದು ಒಂದೇ ಎಕ್ಸಾಂಪಲ್, ಅವರು ಅವ್ರ ಜೊತೆ ವರ್ಕ್ ಮಾಡೋರವ್ರನ್ನ ಅವ್ರು ಹೆಂಗೆ ನೋಡ್ಕೊಳ್ತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿಯಾಗಿರುತ್ತೆ. ಮತ್ತು ಬೆನಕ ಗೋಲ್ಡ್ ಕಂಪನಿ ಇಲ್ಲಿ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿರೋ ಆಲ್ the four ಸ್ಟೇಟ್ಸಲ್ಲೂ ಇರೋ ಜನರಿಗೆ ಒಳ್ಳೆ ಪ್ರಾಡಕ್ಟ್ಗಳು ಕೊಡ್ತಾಯಿದೆ. ಅವ್ರು ಕೊಡೋ ಪ್ರಾಡಕ್ಟ್ಗಳನ್ನ ಜನ ಯುಟಿಲೈಸ್ ಮಾಡಿಕೊಂಡು ಅವರವ್ರ ಗೋಲ್ಡ್ಗಳನ್ನ ಉಳಿಸ್ಕೋಬೇಕಾಗತ್ತೆ. ಇದೇ ಅವ್ರದ್ದು ಹೊಸ product gold sell and save ಅಂತ.
ಗ್ರಾಹಕರು ಬಂದಾಗ ಭರತ್ ಕುಮಾರ್ ಸರ್ ಕೇವಲ ವ್ಯಾಪಾರದ ದೃಷ್ಟಿಯಿಂದ ಮಾತನಾಡದೆ ಅವರ ಕಷ್ಟಕ್ಕೆ ಸ್ಪಂದಿಸಿ ಅವರಿಗೆ ಸಹಾಯವಾಗುವ ಸಲಹೆಗಳನ್ನ ನೀಡಿ ಸಂತೈಸುತ್ತಾರೆ. ಅವರ ಆ ಚಿಂತನೆಗಳೇ ಚಿನ್ನವನ್ನ ಮಾರಾಟ ಮಾಡಿದ ನಂತರ ಮರಳಿ ಪಡೆಯುವ ಸ್ಕೀಮ್ ರೂಪಿಸಲು ಸಾಧ್ಯವಾಗಿದೆ. ಸಿಬ್ಬಂದಿಗಳನ್ನ ತಮ್ಮ ಕುಟುಂಬದ ಸದಸ್ಯರಂತೆ ಪ್ರೀತಿಯಿಂದ ಕಾಣುತ್ತಾರೆ ಅಂತಾರೆ ಇಲ್ಲಿನ ಸಿಬ್ಬಂದಿ ವರ್ಗ.
ನನ್ನ ಹೆಸರು ಗಿರೀಶ್ ಅಂತೇಳಿ. ಈ ಬೆನಕ ಗೋಲ್ಡ್ ಕಂಪ್ನಿಲಿ ಲಾಸ್ಟ್ 5 ಇಯರ್ಸಿಂದನೂ ಅಕೌಂಟೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸರ್ ಬಂದು ಭರತ್ ಕುಮಾರ್ ಎಸ್ ಅಂತ. ಅವರು ನಮಗೆಲ್ಲ ನಮ್ಮ ಕಷ್ಟದಲ್ಲಿ, ನಮ್ಮ ಸುಖದಲ್ಲಿ ಎಲ್ಲದರಲ್ಲೂ ನಮ್ಮ ಜೊತೆ ಭಾಗಿಯಾಗಿ ಏನೇ ಬಂದ್ರೂ ನಮಗೆ ಸಪೋರ್ಟಾಗಿ ನಿಂತು ನಮಗೆ ತುಂಬ ಎಲ್ಪ್ ಮಾಡಿದ್ದಾರೆ. ಹಾಗೆ ನಮ್ಮ ಕಂಪ್ನೀಲಿ ಇಲ್ಲಿ ಯಾವುದೇ ಎಂಪ್ಲಾಯ್ ಆಗಲಿ, ಎಂಪ್ಲಾಯಿ ಥರ ಟ್ರೀಟ್ ಮಾಡ್ದೇ ಅವರು ತಮ್ಮ ಕುಟುಂಬದ ಒಬ್ಬರು ಸದಸ್ಯರು ಅಂತ ಎಲ್ಲರನ್ನೂ ಅಂದ್ಕೊಂಡು ಎಲ್ಲರ್ಗೂ ಏನೇ ಕಷ್ಟಗಳು ಬಂದ್ರೂ ಎಲ್ಲರ್ಗೂ ಸಪೋರ್ಟಿವ್ ಆಗಿ ನಿಂತು ಎಲ್ಲರನ್ನೂ ಜೊತೇಲಿ ಮುನ್ನಡೆಸ್ತಾ ಇದ್ದಾರೆ. ಹಾಗೆಯೇ ಕಸ್ಟಮರ್ಗಳು ಯಾರೇ ಬಂದ್ರೂ ಅವರ ಕಷ್ಟಗಳು ದುಃಖಗಳಿಗೆ ಎಲ್ಲಕ್ಕೂ ಅವ್ರಿಗೆ ಸಹಕಾರ ನೀಡಿ ಎಲ್ಲರಿಗೂ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ.
ಸ್ಪರ್ಧಾತ್ಮಕ ಮಾರುಕಟ್ಟೆಯಲ್ಲಿ ಬೆನಕ ಗೋಲ್ಡ್ ಕಂಪನಿಯನ್ನ ಗ್ರಾಹಕರು ಯಾಕೆ ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದಕ್ಕೆ ಭರತ್ ಬಳಿ ಮ್ಯಾಥಮೆಟಿಕಲ್ ಉತ್ತರವಿದೆ. ಬಂಗಾರದಲ್ಲಿ ಹೊಸ ಬಂಗಾರ ಎಂಬ ಪರಿಕಲ್ಪನೆ ಇಲ್ಲ, ಹೊಸ ಆಭರಣ ಮಾತ್ರ ಇರುತ್ತದೆ. ಕಾರಣ, ಖರೀದಿ ಮಾಡಿದ ಹಳೆ ಬಂಗಾರವನ್ನೇ ಕರಗಿಸಿ 999 ಪ್ಯೂರಿಟಿಯಲ್ಲಿ ಬಿಸ್ಕೆಟ್ ತಯಾರಿಸಿ ಅದರಿಂದ ಹೊಸ ಆಭರಣವನ್ನ ತಯಾರಿಸುತ್ತಾರೆ. ಹೀಗೆ ಮಾಡುವ ಪ್ರಕ್ರಿಯೆಯಿಂದ ಬಂಗಾರದ ಬೆಲೆ ಪ್ರತಿ ಬಾರಿಯೂ ಹೆಚ್ಚಾಗುತ್ತದೆ. ಆದ್ದರಿಂದ ಕಷ್ಟ ಬಂದಾಗ ಬಂಗಾರ ಮಾರಾಟ ಮಾಡಿ ನಂತರ ಹೊಸದಾಗಿ ಖರೀದಿಸಬೇಕೆಂದ್ರೆ ಅದೇ ಆಭರಣಕ್ಕೆ 35% ಹೆಚ್ಚಿಗೆ ಹಣವನ್ನ ಪಾವತಿಸಬೇಕಾಗುತ್ತದೆ. ಬೆನಕ ಗೋಲ್ಡ್ ಕಂಪನಿ ಪರಿಚಯಿಸಿರುವ ಸೇಲ್ ಅಂಡ್ ಸೇವ್ ಯೋಜನೆಯಿಂದ ಆ ಹಣ ಉಳಿತಾಯ ಮಾಡಬಹುದು. 60% ಹಣಕ್ಕೆ ಗಿರವಿ ಇಟ್ಟ ಬಂಗಾರವನ್ನ ಬಡ್ಡಿ ಹೆಸರಿನಲ್ಲಿ 100% ಮೌಲ್ಯಕ್ಕೆ ಸರಿದೂಗಿಸಿ ಹರಾಜು ಹಾಕುವುದನ್ನ ತಪ್ಪಿಸಿ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಜರ್ಮನ್ ತಂತ್ರಜ್ಞಾನದಿಂದ ಚಿನ್ನದ ಮೌಲ್ಯಮಾಪನ ಮಾಡಿ 100%ರವರೆಗೆ ಖಾತರಿ ಬೆಲೆ ನೀಡಲಾಗುತ್ತದೆ. ಆಸ್ತಿ ಖರೀದಿ, ಮನೆ ನಿರ್ಮಾಣ, ಮಕ್ಕಳ ವಿದ್ಯಾಭ್ಯಾಸ ಇತ್ಯಾದಿ ಅವಶ್ಯಕತೆ ಮತ್ತು ಅನಿವಾರ್ಯತೆಗಳನ್ನ ಬೆನಕ ಗೋಲ್ಡ್ ಕಂಪನಿ ಪೂರೈಸಲಿದೆ. ಕಷ್ಟ ಬಂದಾಗ ಒಮ್ಮೆ ಬಂಗಾರವನ್ನ ಮಾರಾಟ ಮಾಡಿದ ಮೇಲೆ ಅದರ ನೆನಪು ಮಾತ್ರ ಉಳಿಯುತ್ತದೆ. ಆದರೆ ಬೆನಕ ಗೋಲ್ಡ್ ಕಂಪನಿಯ ಸಂಸ್ಥಾಪಕ ಎಸ್ ಭರತ್ ಕುಮಾರ್ ಭಾರತದ ಸುವರ್ಣ ಮಾರುಕಟ್ಟೆಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಕಷ್ಟದಲ್ಲಿ ಮಾರಾಟ ಮಾಡಿದ ಬಂಗಾರವನ್ನ ಕಷ್ಟ ಕಳೆದ ನಂತರ ಮರಳಿ ಪಡೆಯುವ ವಿನೂತನ ಯೋಜನೆಯನ್ನ ಘೋಷಿಸಿದ್ದಾರೆ. ಬಂಗಾರವನ್ನ ಖರೀದಿಸಿದವರು ತಮ್ಮ ಕಷ್ಟದ ಸಂದರ್ಭದಲ್ಲಿ ಅದನ್ನ ಮಾರಾಟ ಮಾಡುತ್ತಾರೆ. ಹೀಗೆ ಮಾರಾಟ ಮಾಡುವಾಗ ಭಾವನಾತ್ಮಕವಾಗಿ ನೋವು ಅನುಭವಿಸುತ್ತಾರೆ. ಅಂಥವರ ಭಾವನೆಗಳನ್ನ ಗೌರವಿಸಿ ಮಾರಾಟ ಮಾಡಿದ ಬಂಗಾರವನ್ನ ಮರಳಿ ನೀಡುವ ವಿಶೇಷ ಪರಿಕಲ್ಪನೆಯನ್ನ ಭರತ್ ಕುಮಾರ್ ರೂಪಿಸಿದ್ದಾರೆ. ಈ ಯೋಜನೆಗೆ ಸೇಲ್ ಅಂಡ್ ಸೇವ್ ಎಂದು ಹೆಸರಿಸಲಾಗಿದ್ದು, ಮಾರಾಟ ಮಾಡಿ ಮತ್ತು ನಿಮ್ಮ ಆಭರಣಗಳನ್ನ ಉಳಿಸಿ ಎಂಬುದು ಈ ಯೋಜನೆಯ ಉದ್ದೇಶ.
ಬೆನಕ ಗೋಲ್ಡ್ ಕಂಪ್ನಿನಿ ಗೋಲ್ಡ್ ಪರ್ಚೇಸ್ ಮಾಡೋದಲ್ದಿರ ಆ ಗೋಲ್ಡ್ನ ಉಳಿಸ್ಕೊಳ್ಳೋದಕ್ಕೂ ಸಹಾಯ ಮಾಡ್ತಾ ಹೆಲ್ಪ್ ಮಾಡ್ತಾಯಿದ್ದೀವಿ ಕಸ್ಟಮರ್ಸ್ಗಳಿಗೆ. ಇದರಿಂದ ಒಂದು ಬೆನಕ ಗೋಲ್ಡ್ ಕಂಪ್ನಿ ಅಂತ ಏನಂತ ಹೇಳಬೇಕು ಅಂತಂದರೆ, ಇದೊಂದು ನೊಂದವರ ಪರ ಅಂತ ಹೇಗೆ ನಾವು ಆಸರೆಯಾಗಿ ನಿಲ್ತೀವೋ, ಯಾರಿಗೂ ಗೋಲ್ಡ್ ರಿಲೀಸ್ ಮಾಡ್ಸೋಕ್ಕಾಗ್ತಾಯಿಲ್ಲ, ವಿ ಪೇ ಇಂಟ್ರೆಸ್ಟ್ ಅಂತ ಹೇಳ್ಬಿಟ್ಟು ನಾನು ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ದೀನಿ. ಸ್ಟೋನ್ ವ್ಯಾಲ್ಯೂ ಕೊಡ್ತಾಯಿದ್ದೀವಿ. ಪರ್ಚೇಸ್ ಮಾಡ್ಬೇಕಾದ್ರೆ ಸ್ಟೋನ್ ವ್ಯಾಲ್ಯೂ ಕೊಡಲ್ಲ, ಸೇಲ್ ಮಾಡ್ಬೇಕಾದ್ರೆ ಸ್ಟೋನ್ ವ್ಯಾಲ್ಯೂ ಎಲ್ಲೂ ಸಿಗ್ತಾಯಿಲ್ಲ ಅಂತ ಆ ರೆವ್ಯುಲೇಷನರಿ ಕೂಡ ನಾವೇ ಕೂಡ ಲಾಂಚ್ ಮಾಡಿದ್ದು. ಸ್ಟೋನ್ ವ್ಯಾಲ್ಯೂ ಆಗಿರಲಿ, ಡೋರ್ ಸ್ಟೆಪ್ ಟೈಮು ತುಂಬ ಪ್ರಾಮುಖ್ಯವಾದದ್ದು. Time is very important. ಎಷ್ಟೋ ಜನಕ್ಕೆ ಇವತ್ತಿನ ದಿನಗಳಲ್ಲಿ ಇವತ್ತಿನ ಟೈಮ್ ಅಲ್ಲಿ ಟಿಫನ್ ಮಾಡಲ್ಲ, ಊಟ ಮಾಡಲ್ಲ ಅಂಥ ಪರಿಸ್ಥಿತಿಲಿರ್ತಾರೆ, ಕೆಲ್ಸಕ್ಕೆ ಹೋಗಬೇಕು ಅಂಥ ಪರಿಸ್ಥಿತಿಲಿರ್ತಾರೆ. ಅಂಥವ್ರಿಗೆ ನಾವೇ ಡೋರ್ ಸ್ಟೆಪ್ ಸರ್ವಿಸ್ ಕೊಡ್ತಾಯಿದ್ದೀವಿ. ನಾವೇ ಮನೆ ಬಾಗಿಲಿಗೆ ಹೋಗಿ ನಾವೇ ಮಾತಾಡಿ ನಾವೇ ಗೋಲ್ಡ್ನ ಅಲ್ಲೇ ಪೇಮೆಂಟ್ಗಳ ಆನ್ಲೈನ್ ಮುಖಾಂತರ ಪೇಮೆಂಟ್ ಕೂಡ ಮಾಡಿ, ಜನಗಳಿಗೆ ನೀವು ಬ್ರಾಂಚ್ಗೆ ಬರೋದು ಬೇಡ, ನಿಮ್ಮ ಮನೆಯಿಂದನೇ ವ್ಯವಹಾರ ಮಾಡಿ ಅಂಥೇಳಿ ತಿಳಿಸ್ಕೊಡೋದಕ್ಕೆ ಬೆನಕ ಗೋಲ್ಡ್ ಕಂಪನಿ ಇದೆ. ಮತ್ತು ಇವತ್ತು ಏನು ಮಾಡಿದ್ದೀವಿ ಅಂದರೆ, ನಮ್ಮ ರೇಷ್ಮಾ ನಾಣೆಯವ್ರ ಮುಖಾಂತರ ಬ್ರ್ಯಾಂಡ್ ಅಂಬಾಸಿಡರ್ ತೊಗೊಂಡು ಸೆಲ್ ಆ್ಯಂಡ್ ಸೇವ್, ಅಂದರೆ ನೀವು ಗೋಲ್ಡ್ನ ಸೇಲ್ ಮಾಡೋದು ಬೇಡ, ಇನ್ಮೇಲಿಂದ ಉಳಿಸ್ಕೊಳ್ಳಿ ಅಂತ ಒಂದು ಕರೆ ಕೊಟ್ಟಿದ್ದೀವಿ. ಆ ಕರೆನೇ Benaka Gold Abhiyan third product sell and save. ಮೊದಲನೇ ಮುಖಾಂತರ ನೀವು ಹೇಳ್ದಂಗೆ ಸ್ಟೋನ್ ವ್ಯಾಲ್ಯೂ ಆಯಿತು. ಎರಡನೇದು ನಾವು ರೆಂಟ್ ಫಾರ್ ಗೋಲ್ಡ್ ಅನೌನ್ಸ್ ಮಾಡ್ದೋ. ಸೊ ಎರಡೂ ತುಂಬ ಸಕ್ಸಸ್ ಆಗಿದೆ ಪ್ರಾಡಕ್ಟು. ಸೊ ಆ್ಯಸ್ ಯೂಶಲಿ ಇವನು ಮೂರನೇ ಪ್ರಾಡಕ್ಟ್ ಕೂಡ ಲಾಂಚ್ ಮಾಡಿದ್ದೀವಿ, ಇದು ಸಕ್ಸಸ್ ಆಗುತ್ತೆ. ತುಂಬ ಖುಷಿ ಆಗ್ತಾಯಿದೆ ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ.
ಸಾಮಾನ್ಯವಾಗಿ ವ್ಯವಹಾರ ನಡೆಸುವ ಪುರುಷರು ಮನೆಯಲ್ಲಿರುವ ಮಹಿಳೆಯರ ಜೊತೆ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಚರ್ಚೆ ನಡೆಸುವುದಿಲ್ಲ. ಆದರೆ ಭರತ್ ಕುಮಾರ್ ಹೇಳುವ ಪ್ರಕಾರ ಮಹಿಳೆಯರಲ್ಲಿ ವಿಶೇಷ ಶಕ್ತಿ ಇದೆ ಮತ್ತು ಜ್ಞಾನ ಇರುತ್ತೆ. ಅವರೊಂದಿಗೆ ಚರ್ಚಿಸಿದರೆ ಅಪರೂಪದ ವಿಷಯ, ಸಲಹೆಗಳು ದೊರೆಯುತ್ತವೆ. ನನ್ನ ಈ ಸಾಧನೆಯ ಹಿಂದೆ ನನ್ನ ಪತ್ನಿ ಬಿಂದು ಸಹಕಾರ, ಸಲಹೆ, ಮಾರ್ಗದರ್ಶನವಿದೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಪ್ರೇಮ ವಿವಾಹವಾಗಿರುವ ಭರತ್ ಮತ್ತು ಬಿಂದು ಅವರಿಗೆ ಚಶ್ವಿಕ್ ಎಂಬ 5 ವರ್ಷದ ಮಗ, ಭೂಮಿಕಾ ಎಂಬ 3 ವರ್ಷದ ಮಗಳಿದ್ದಾಳೆ. ಭರತ್ ತಂದೆ ಕೃಷಿಕರಾಗಿದ್ದು ತಾಯಿ ಮನೆಗೆಲಸ ಮಾಡಿಕೊಂಡಿದ್ದಾರೆ. ತಮ್ಮ ಎಲ್ಲಾ ಕೆಲಸಗಳಿಗೆ ಕುಟುಂಬ ಸದಸ್ಯರ ಸಹಕಾರ ಮತ್ತು ಬೆಂಬಲವಿರುವುದನ್ನ ಭರತ್ ಕುಮಾರ್ ಭಾವನಾತ್ಮಕವಾಗಿ ಸ್ಮರಿಸಿಕೊಳ್ಳುತ್ತಾರೆ. ವ್ಯವಹಾರಕ್ಕಾಗಿ ಕಂಪನಿಗಳನ್ನ ನೋಂದಾಯಿಸಿಕೊಳ್ಳುವವರು ನಿಯಮದಂತೆ ಸಿಎಸ್ಆರ್ ನಿಧಿಯಿಂದ ಸಾಮಾಜಿಕ ಕಾರ್ಯಗಳನ್ನ ಮಾಡಬೇಕು. ಹಾಗೆ ಸಾಮಾಜಿಕ ಕೆಲಸ ಮಾಡುವವರು ಅದನ್ನ ದೊಡ್ಡದಾಗಿ ಬಿಂಬಿಸುವವರೇ ಹೆಚ್ಚು. ಆದರೆ ಬೆನಕ ಗೋಲ್ಡ್ ಕಂಪನಿಯ ಸಂಸ್ಥಾಪಕ ಭರತ್ ಕುಮಾರ್ ಎಲೆಮರೆಯ ಕಾಯಿಯಂತೆ ವಿವಿಧ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿ ಈಗ ದೊಡ್ಡ ಸ್ಥಾನ ಗಳಿಸಿರುವ ಭರತ್ಗೆ ಬಡ ಜನರ ಸಂಕಷ್ಟದ ಅರಿವಿದೆ. ಜೊತೆಗೆ ಅವರ ಬದುಕಿನ ಬಗ್ಗೆ ಕಾಳಜಿ, ಕನಿಕರವನ್ನ ಹೊಂದಿದ್ದು ಅಂತಹವರ ಕಲ್ಯಾಣಕ್ಕಾಗಿ ಹಲವು ಕೊಡುಗೆಗಳನ್ನ ಈಗಾಗಲೇ ನೀಡಿದ್ದಾರೆ. ವಿವಿಧ ಗೋಶಾಲೆ ಮತ್ತು ಸರ್ಕಾರಿ ಶಾಲೆಗಳನ್ನ ದತ್ತು ಪಡೆದು ಅವುಗಳನ್ನ ನಿರ್ವಹಿಸುತ್ತಿದ್ದಾರೆ. ಹಿಂದೂ ಜೈ ಭೀಮ್ ಸೇನೆಯ ಮೂಲಕ ಮಹಿಳಾ ಸಬಲೀಕರಣ, ಬಡವರ ಕಲ್ಯಾಣಕ್ಕೆ ಶ್ರಮಿಸುತ್ತಿದ್ದಾರೆ. ಇವರ ಸಾಮಾಜಿಕ ಸೇವೆಯನ್ನ ಪರಿಗಣಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ವಿವಿಧ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಹೀಗೆ ಚಿನ್ನದ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿರುವ ಎಸ್ ಭರತ್ ಕುಮಾರ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.